ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಅಕ್ಕಿ ರೊಟ್ಟಿ ಜೊತೆಗೆ ಒಳ್ಳೆ ಸೊಪ್ಪಿಂದು ಗ್ರೇವಿ ತೊಗೊಂಬಂದಿದ್ದೀನಿ. ಎಷ್ಟು ಸ ಸಖತ್ತಾಗಿದೆ ಗೊತ್ತಾ, ಸೂಪರಾಗಿದೆ ಟೇಸ್ಟ್ ಮಾತ್ರ. ಸ್ವಲ್ಪ ಮಸಾಲೆಗಳನ್ನ ಚೇಂಜ್ ಮಾಡಿದ್ದೀನಿ, ನೀವು ಮಾಡೋ ಥರನೇ ಇರಬಹುದು. ಇದು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಜಾಗಡಿ ಸೊಪ್ಪನ್ನ ಕಿತ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋಂಥ ಸೊಪ್ಪುಗಳೆಲ್ಲ ಬೇಲಿ ಮೇಲ್ಗಡೆ ಅಥವಾ ಹೊಲಗಳಲ್ಲಿ ಸಿಗುತ್ತಲ್ಲ ಆ ಸೊಪ್ಪುಗಳನ್ನ ಬಳಸ್ತಾ ಇರೋಂಥದ್ದು. ಹಾಗಾಗಿ ನಾನಿಲ್ಲಿ ಮೊದಲಿಗೆ ಜಾಗಡಿ ಸೊಪ್ಪು ತೊಗೊಳ್ತಾ ಇದ್ದೀನಿ. ಈ ಥರ ಚಿಗುರು ಬಂದಿದ್ದರೆ ಕುಡಿನ ಜಿಟ್ಕೊಬಂದು ಎಲೆ ಹಿಂಭಾಗ ಮೊಟ್ಟೆಗಳಿಟ್ಟಿರ್ತವೆ, ನೋಡಿಕೊಂಡು ಉಪಯೋಗಿಸ್ಕೊಳ್ಳಿ. ಜಾಗಡಿ ಸೊಪ್ಪಾದಮೇಲೆ ಕುಂಬಳ ಸೊಪ್ಪು, ಸ್ವಲ್ಪ ಬಳ್ಳಿ ಸೊಪ್ಪುಗಳು, ನಾವು ಏನು ಸೊಪ್ಪು ತರಕಾರಿಗಳು ತಿಂತೀವಿ, ತರಕಾರಿಗಳ ಕುಡಿಗಳನ್ನೆಲ್ಲನೂ ನಾವು ಸಾಂಬಾರಿನಲ್ಲಿ ಉಪಯೋಗಿಸ್ಕೊಳ್ಬಹುದು. ತರಕಾರಿ ತಿನ್ನೋದಕ್ಕೆ ಯೋಗ್ಯವಾಗಿದೆ ಅಂದಮೇಲೆ ಅದು ಕುಡಿಗಳು ಕೂಡ ಉಪಯೋಗಿಸ್ಕೊಳ್ಬಹುದು. ಈಗ ಹೊಲ್ದ ಹತ್ರ ಹೋದರೆ ಅವರೆಕಾಳು ಕುಡಿ, ತೊಗರಿಕಾಳು ಕುಡಿ, ಹಾಗೆ ಅಲಸಂದೆ ಕಾಳಿನ ಕುಡಿ ಅವೆಲ್ಲನೂ ಕೂಡ ಬಳಸ್ಕೊಳ್ಬಹುದು. ಎಳೆ ಸೊಪ್ಪಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಉತ್ತರಾಣಿ ಸೊಪ್ಪು ನೋಡಿದ್ದೀರಾ, ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಸಿಕ್ಕಿ ನಾನು ಒಂದೊಂದೇ ಕುಡಿಗಳನ್ನ ತೋರಿಸ್ತಾ ಇದ್ದೀನಿ. ಇದು ಸೀಪೆಕಾಯಿ ತಿಂತೀವಲ್ಲ ಅದ್ರ ಕುಡಿ ಇದು. ಸುಮಾರು ವಿದ್ಯುತ್ ಸೊಪ್ಪುಗಳನ್ನ ಬಳಸಿದ್ದೀನಿ ಇಲ್ಲಿ. ನಾನು ಹಾಗೆ ಹೊಲದ ಹತ್ರ ಹೋಗಿದ್ದರಿಂದ ಕಾಸಿ ಮೆಣಸಿನ್ಕಾಯಿ, ಅಂದರೆ ಇದನ್ನು ಗಾಂಧಾರಿ ಮೆಣಸು ಅಂತ ಕೂಡ ಕರೀತಾರೆ. ಮೆಣಸಿನ್ಕಾಯಿ ಗಿಡ ಥರನೇ ಇರುತ್ತೆ, ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ಗಟ್ಟಿ ಇರುತ್ತೆ ಇದು. ಕಾಯಿ ಸಣ್ಣ, ಅದು ಗಿಡ ಗಟ್ಟಿಯಾಗಿರುತ್ತೆ. ಈ ರೀತಿ ಹೊಲದಗಳ ಹತ್ರ ಮರದ ಕೆಳಗಡೆ ಎಲ್ಲನೂ ಇರುತ್ತೆ. ಪಕ್ಷಿಗಳ ಹಣ್ಣುಗಳನ್ನ ತಿನ್ನೋದಕ್ಕೆ ತೊಗೊಂಡ್ಬಂದು ಹಾಕಿರ್ತಾವಲ್ಲ, ಅವಾಗ ಮಳೆ ಮಳೆ ಹುಯ್ದಾಗ ಈ ಗಿಡಗಳು ಬೆಳ್ಕೊಂಡಿರ್ತವೆ. ನಾನು ವಾರಕ್ಕೆ ಒಂದ್ಸಲ ಹೋಗೋದ್ರಿಂದ ಕಾಯಿಗಳು ಮತ್ತು ಹಣ್ಣಾಗಿರೋವು ಎಲ್ಲನೂ ಬಿಡಿಸ್ಕೊಂಬರ್ತೀನಿ. ಕಡ್ಡಿ ಸಮೇತ ನಾವು ಈ ರೀತಿ ಬಿಡಿಸ್ಕೋಬೇಕು, ನಾವು ತೊಟ್ಟಿರಬೇಕು, ಅದಕ್ಕೆ ಬೇಗ ಹಾಳಾಗಲ್ಲ. ತಂದು ಇದನ್ನು ಬಿಸಿಲಲ್ಲಿ ಒಂದು ಎರಡು ದಿನ ಒಣಗಿಸ್ಕೊಂಡ್ರೆ ರೆಡಿಯಾಗುತ್ತೆ. ಆ ಸೊಪ್ಪಿನ ಕುಡಿ ಕೂಡ ಒಂದೆರಡು ಕುಡಿಯಷ್ಟು ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ಜಾತಿ ಸೊಪ್ಪಿರಬಹುದು ಇಲ್ಲಿ. ಎಲ್ಲ ಥರದ ಸೊಪ್ಪು, ಮಸೊಪ್ಪಿಗೆ ಏನು ಬಳಸ್ತೀವಿ, ಅಂಗಡಿಲಿ ಸಿಗೋ ಸೊಪ್ಪನ್ನು ಬಿಟ್ಟು ಹೊಲದಲ್ಲಿ ಸಿಗೋಂಥ ಎಲ್ಲ ಸೊಪ್ಪುಗಳು ಇದೆ. ನಾನಿಲ್ಲಿ ಒಂದು ಈರುಳ್ಳಿ, ಎರಡು ಟೊಮೊಟೊನು, ತೊಗರಿಬೇಳೆ ಒಂದು ಸ್ವಲ್ಪ, ಒಂದೆರಡು ಇಡಿಯಷ್ಟು, ಹಾಗೆ ಮೊಸರು ದಾಲು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆ ನೀವು ಹೆಸರುಬೇಳೆ ಕೂಡ ಹಾಕ್ಕೊಳ್ಬಹುದು. ಮೊಸರು ದಾಲ್ ಇಲ್ಲ ಅಥವಾ ಹೆಸರುಬೇಳೆ ಬೇಡ ಅಂದರೆ ಒಂದೇ ಸೊಪ್ಪು ಒಂದೇ ಬೇಳೆ ಕೂಡ ಉಪಯೋಗಿಸ್ಕೊಳ್ಬೋದು. ಬೇಳೆಗಳು ಅಕ್ಕಿಗಳು ತೊಳಿಬೇಕಾದ ಬೇಯಿಸ್ಕೋಬೇಕಾದಾಗ ಅಥವಾ ಅಡುಗೆಗೆ ನಾವು ಉಪಯೋಗಿಸ್ತೀವಿ ಅಂದಾಗ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಕ್ಯಾಪ್ ಮುಚ್ಚೋದು ಬೇಡ. ಈ ರೀತಿ ನೊರೆ ಬರೋ ತನಕ ಸ್ವಲ್ಪ ಕಾಯಿರಿ. ಬಿಸಿನೀರಿಗೆ ಹಾಕಿದ ತಕ್ಷಣ ಅಕ್ಕಿ ಆಗಲಿ ಅಥವಾ ಬೇಳೆ ಕಾಳುಗಳಾಗಲಿ ಒಣ ಕಾಳುಗಳೇ ಆಗಲಿ ಹಾಕಿದ ತಕ್ಷಣ ಈ ರೀತಿ ನೊರೆ ಬರುತ್ತೆ. ಆ ನೊರೆನೆಲ್ಲ ಎತ್ಬಿಡಿ. ಇದರಿಂದ ಕ್ಯಾನ್ಸರ್ ಬರೋ ಚಾನ್ಸ್ ಇದೆ ಅಂತ ಅಮ್ಮನಿಗೆ ಯಾರೋ ಹೇಳಿದರು, ಡಾಕ್ಟರ್ ಹೇಳಿದರು. ಹಾಗಾಗಿ ನಾನು ಅದನ್ನು ಅಕ್ಕಿ ತೊಳೆದು ಇಡಬೇಕಾದಾಗ ಮತ್ತು ಪಲಾವ್ಗಳಿಗೆ ಬಿಟ್ಟರೆ ನಾರ್ಮಲಾಗಿ ರೈಸ್ ಮಾಡಬೇಕಾದಾಗ ಅಥವಾ ಬೇಳೆ ಬೇಯಿಸಬೇಕಾದಾಗ ಈ ರೀತಿ ನೊರೆ ಎಲ್ಲ ತೆಗ್ದೇ ಉಪಯೋಗಿಸೋದು. ನೀವು ಕೂಡ ಇದನ್ನು ಟ್ರೈ ಮಾಡಬಹುದು. ಬೇಳೆ ನೊರೆ ಎಲ್ಲ ತೆಗೆದ್ಮೇಲೆ ಈರುಳ್ಳಿ, ಟೊಮೊಟೊನು ಏನು ಸೊಪ್ಪು ತೊಗೊಂಡಿದ್ದೀವಿ ಆ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು, ಇದು ಬೆರ್ಕ್ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ. ನಾನು ಸ್ವಲ್ಪ ಸೊಪ್ಪುಗಳಲ್ಲಿ ಕಡ್ಡಿ ಎಲ್ಲ ಬಿಸಾಕೋದಿಲ್ಲ, ಬೇರೊಂದೇ ಬಿಸಾಕೋದು. ಹಾಗಾಗಿ ಒಂದು ಮೂರು ವಿಸಲ್ ಕೂಗಿಸ್ಕೋಬೇಕು. ಎರಡರಿಂದ ಮೂರು ವಿಸಲ್ ಕೂಗಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಬೇಯುತ್ತೆ. ನಾವು ಮಸೊಪ್ಪು ಥರ ಮಾಡ್ತಾರೆ ಅಂದರೆ ನಾವು ರುಬ್ಬೋದಿಲ್ಲ, ಬರೀ ಸ್ಮ್ಯಾಶ್ ಮಾಡೋದು. ಹಾಗಾಗಿ ಅಷ್ಟು ವಿಸಲ್ ಬೇಕಾಗುತ್ತೆ. ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ತರಿ ತರಿಯಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ.
ಅದು ಏನು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟು ಸಖತ್ತಾಗಿರುತ್ತೆ. ನೀವು ಯಾವತ್ತೂ ತಿಂದಿರಲ್ಲ ಅನಿಸುತ್ತೆ ಈ ಟೇಸ್ಟ್ನ. ಒಂದು ಸಲ ಟ್ರೈ ಮಾಡಿ, ತಿಂದಿದ್ರೆ ಕಮೆಂಟಲ್ಲಿ ತಿಳಿಸಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಅದನ್ನು ಕೂಡ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಈ ಸೊಪ್ಪಿನ ಸಾರು ಅಥವಾ ಸೊಪ್ಪಿನ ಗ್ರೇವಿ ಮಾಡೋದ್ರಿಂದ ಕರ್ಬೇವಿನ ಸೊಪ್ಪೆಲ್ಲ ಸ್ವಲ್ಪ ಸೈಡ್ಗೆ ಇಡೋ ಕಾರಣಕ್ಕೋಸ್ಕರ ಕರ್ಬೇವಿನ ಸೊಪ್ಪು ಮತ್ತು ಇನ್ನು ಸ್ವಲ್ಪ ಉಳ್ದಿದ್ದ ತೆಂಗಿನಕಾಯಿ ತುರಿ ಎಲ್ಲನೂ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ನೀರು ಹಾಕೋದು ಬೇಡ, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ ಸಾಕು. ಈಗ ಸೊಪ್ಪು ಬೇಳೆ ಎಲ್ಲ ಬೆಂದಿದೆಯಲ್ಲ, ನಿಮಗೇನಾದ್ರು ಮಸಿಯೋದಕ್ಕಾಗಲ್ಲ, ಮಸಿಯೋ ಕೋಲಿಲ್ಲ ಅಂದರೆ ನೀವು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ಜಸ್ಟ್ ತರಿ ತರಿ ಇರಬೇಕು. ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಚೆನ್ನಾಗಿ ಬೆಂದಿರೋ ಕಾರಣ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರು ಸ್ಮ್ಯಾಶ್ ಮಾಡೋಕ್ಕಾಗಲ್ಲ ಅಂದರೆ ಜಸ್ಟ್ ಮಿಕ್ಸಿನಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸೊಪ್ಪನ್ನ ನಾನು ಹೆಚ್ಚಿಲ್ಲ, ಹಾಗೆ ಹಾಕಿರೋದು. ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಿ ಕೂಡ ನೀವು ಬೇಯಿಸ್ಕೊಳ್ಬಹುದು. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಜೀರಿಗೆ, ಸಾಸಿವೆ, ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಒಂದು ನಿಮಿಷದ ನಂತರ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆ ಪೇಸ್ಟ್ ಹಾಕ್ಕೊಳ್ಳೋಣ. ಪೇಸ್ಟ್ ಕೂಡ ಎಣ್ಣೆನಲ್ಲಿ ಚೆನ್ನಾಗಿ ಬಾಡಬೇಕು. ನಂತರ ಅದು ಸ್ವಲ್ಪ ಹಳದಿ ಪುಡಿ ಹಾಕ್ಕೊಳ್ಳೋಣ. ಇದರಲ್ಲಿ ಮಸಾಲೆ ಕೂಡ ಏನೂ ಇರೋದಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದ್ರ ಜೊತೆ ಬೆಣ್ಣೆನೋ ತುಪ್ಪನೋ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಧನಿಯಾದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದೂವರೆಯಿಂದ ಎರಡು ಸ್ಪೂನಷ್ಟು. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ, ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು, ಸ್ವಲ್ಪ ಕಲ್ಲರ್ಗೋಸ್ಕರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಬೇಡ ನೀವು ಹಸಿಮೆಣ್ಸಿನ್ಕಾಯಿ ಬೇ ಬಳಸಲ್ಲ ಅಂದರೆ ಪ್ಯೂರ್ ಖಾರದ ಪುಡಿನೇ ಹಾಕ್ಕೊಳ್ಬಹುದು, ಅಥವಾ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಬಳಸ್ತೀವಿ ಅಂದರೆ ಖಾರದ ಪುಡಿನ ಕ್ವಿಟ್ ಮಾಡಬಹುದು. ಧನಿಯಾದ ಪುಡಿಲಿ ನಾವು ಖಾರದ ಪುಡಿ ಮಿಕ್ಸ್ ಮಾಡಿರಲ್ಲ, ಟೇಸ್ಟ್ಗೋಸ್ಕರ ಧನಿಯಾದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಲಿ ಕುಕ್ಕರ್ನಲ್ಲಿ ಏನೆಲ್ಲ ಸ್ಮ್ಯಾಶ್ ಮಾಡಿದ್ದೀವಿ ಸೊಪ್ಪು ಬೇಳೆನ ಅದನ್ನು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಗಟ್ಟಿಯಾಗಿರಬೇಕಿದು. ಬೇಳೆ ಹಾಕಿರೋ ಕಾರಣ ನಾವು ಕುದಿಸ್ಬೇಕಾದ್ರೇ ಕುದಿಸ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಕೊಂಡು ಸರ್ವ್ ಮಾಡೋಷ್ಟೊತ್ತಿಗೆ ಗಟ್ಟಿ ಆಗುತ್ತಿದು. ನೋಡಿಕೊಂಡು ಹದ ಹೆಚ್ಚಿಸ್ಕೊಳ್ಳಿ. ತುಂಬ ತೆಳ್ಳ ಆಯಿತು ಗೊತ್ತಿಲ್ಲದೆ ಬೈ ಮಿಸ್ಸಾಗಿ ನೀರು ಹಾಕ್ಬಿಟ್ಟಿದ್ದೀರಿ ಅಂದರೆ ಒಂದು ಸ್ಪೂನಷ್ಟು ಬೋಂಡದ ಹಿಟ್ಟನ್ನ ಕಲಸ್ಬಿಟ್ಟು ನೀರಿನಲ್ಲಿ ಆಮೇಲೆ ಹಾಕ್ಕೊಳ್ಳಿ, ಗಟ್ಟಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸ್ಕೋಬೇಕು. ಟೇಸ್ಟ್ ನೋಡಿ, ಟೇಸ್ಟ್ಗಿಂತ ಒಗ್ಗರಣೆ ಹಾಕ್ದಾಗ್ಲೇ ಅರೋಮ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆದಷ್ಟು ಕೊಬ್ಬರಿ ಎಣ್ಣೆನ ಊಟಕ್ಕೆ ಬಳಸಿ, ತುಂಬಾ ಒಳ್ಳೆಯದು. ನಾನು ಅಕ್ಕಿ ರೊಟ್ಟಿ ಮಾಡುವಾಗ ಫಸ್ಟ್ ರೊಟ್ಟಿನ ಚಿಕ್ಕದಾಗಿ ಮಾಡ್ಕೊಳ್ತೀನಿ. ಸುತ್ತ ಹೆಂಚು ಸುತ್ತ ಕಾದಿರಲ್ಲ, ಸ್ವಲ್ಪ ರೊಟ್ಟಿ ಕಿತ್ತೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಎರಡನೇ ರೊಟ್ಟಿ ಮಾಡುವಾಗ ಹೆಂಚನ್ನು ತುಂಬ ಕೂಡ ಬಳಿಬಹುದು, ಸಖತ್ತಾಗಿರುತ್ತೆ. ಈ ಅಕ್ಕಿ ರೊಟ್ಟಿಗೆ ನಾವು ಅಕ್ಕಿ ರೊಟ್ಟಿ ಎತ್ತಂಥ ಕಡ್ಡಿನ ಉಪಯೋಗಿಸೋದೇ ಬೇಡ, ಅಷ್ಟು ಚೆನ್ನಾಗಿ ರೊಟ್ಟಿ ಸೈಡಿಂದ ಅದೇ ಬಿಟ್ಕೊಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಸುಮ್ಮನೆ ಹಿಂಗಂದ್ರೆ ಸಾಕು ಬಂದ್ಬಿಡುತ್ತೆ, ಕಷ್ಟಪಡೋಂಗೆ ಇಲ್ಲ. ಪ್ಯೂರ್ ಅಕ್ಕಿ ಹಿಟ್ಟು ಉಪ್ಪು ಹಾಕಿ ಕಲಸಿ ಒಂದು ಅರ್ಧ ಗಂಟೆ ಇಟ್ಟು ನಂತರ ನೀವು ಈ ರೀತಿ ರೊಟ್ಟಿನ ಮಾಡ್ಕೊಳ್ಬಹುದು. ಯಾವಾಗ ತಿನ್ಬೇಕನ್ನೋ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಳ್ಬೋದು. ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಈ ಸೊಪ್ಪಿನ ಸಾರು ಜೊತೆಗೆ, ಸೊಪ್ಪಿನ ಗ್ರೇವಿ ಜೊತೆಗೆ ಏಳು ಮಾಡಿಸಿದಂಥ ರುಚಿ. ಇದನ್ನು ಸರ್ವ್ ಮಾಡುವಾಗ ತುಪ್ಪ ಅಥವಾ ಬೆಣ್ಣೆನ ಮೇಲೆ ಹಾಕೊಡಿ, ಸಖತ್ತಾಗಿರುತ್ತೆ ಟೇಸ್ಟು. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹೊಸಬರಾಗಿ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. Okay, bye.